ನಮ್ಮ ಮುಳಬಾಗ ತಾಲೂಕಿನ ಪಂಚಾಯತಿ ಕೆರೆ ಕೂಡ ಹೋಗಿರ್ತಕ್ಕಂಥ ವಿಚಾರದಲ್ಲಿ ಅಂತ ಬಂದಾಗ ನಾನು ಮತ್ತು ತಂಗಿಲ್ಲರವ್ರು ಮಾತಾಡ್ಕೊಂಡಾಗ ತುಂಬಾ ಸಂತೋಷಕರ ಸುದ್ದಿ ಆಯ್ತು ಸುಮಾರು ಹತ್ತೊಂಬತ್ತರಿಂದ ಇಪ್ಪತ್ತೆರಡು ಕೆರೆಗಳು ಎಲ್ಲಾ ಕಡೆ ತುಂಬಿ ಮರ ಹೋಗ್ತಾ ಇದೆ ಸೊ ಅದರಿಂದ ತಾಲೂಕು ಆಡಳಿತ ಕಡೆಯಿಂದ ವಿಶೇಷ ಪೂಜೆ ನಾನು ಸಾಯಂಕಾಲ ಕೇಳಿದಾಗ ಸಂಸದರ ಕೆರೆ ತುಂಬ ದೊಡ್ಡದಾಗಿ ಹೋಗ್ತಾ ಇದೆ ಯಾರೋ ಒಂದು ವಿಡಿಯೋ ಬೇರೆ ಆಮೇಲೆ ಹಾಕಿದ್ದಾರೆ ಸಂಸದರಿಗೆ ಹೋಗೋಣ ದಯವಿಟ್ಟು ಎಲ್ಲ ನಾಯಕರಿಗೂ ಮತ್ತು ನಮ್ಮ ಆರೋಗ್ಯಗಳಿಗೂ ಮೊದಲ ತಿಳಿಸಿ ಅಂತ ನಾನು ಮಾಡಿದಾಗ ಈ ಒಂದು ಕಾರ್ಯ ಬಾಗಿನ ಪುರಿತಕ್ಕಂಥ ಭಾಗ್ಯವನ್ನು ಸಿಕ್ಕಿದ್ದಕ್ಕೆ ಮೊದಲಿಗೆ ದೇವರಿಗೆ ಥ್ಯಾಂಕ್ಸ್ ಹೇಳ್ತಾ ಆ ವರುಣ ಮಹಾನ್ಗೆ ಥ್ಯಾಂಕ್ಸ್ ಹೇಳ್ತಾ ಇ ಪರಮಾತ್ಮ ಲಾಸ್ಟ್ ದೊಡ್ಡಗುರ್ಕಿ ಒಂದು ವೆಂಕಟಣ್ಣ ಸ್ವಾಮಿ ದೇವಸ್ಥಾನದಲ್ಲಿ ಆದಷ್ಟು ಬೇಗ ನನಗೊಂದು ಆಸೆ ಇದೆ ಇಡೀ ಮುಳಬಾಗಲ್ ತಾಲೂಕಲ್ಲಿ ಇರ್ತಕ್ಕಂಥ ಎಲ್ಲ ಕೆರೆಗಳು ತುಂಬಿ ಕೋಡಿದಾಗ ನಾನು ತುಂಬಾ ಸಂತೋಷ ಆಗುತ್ತೆ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡೆ ಬಹುಶಃ ಇಡೀ ಇಡೀ ಕೋಲಾರ ಜಿಲ್ಲೆಯಲ್ಲಿ ಯಥೇಚ್ಛವಾಗಿ ಮಳೆ ಬರ್ತಾ ಇದೆ ಕೆರೆಗಳೆಲ್ಲ ಕೋಡಿ ಹೋಗ್ತಾ ಇದ್ದಾವೆ ಆದಷ್ಟು ಬೇಗ ರೈತರು ವ್ಯವಸಾಯ ಕಿಳಿದು ಗದ್ದೆಗಳಲ್ಲಿ ಏನು ನಾವು ಮೂಲತಃ ಏನು ವ್ಯವಸಾಯವನ್ನು ಮಾಡ್ತಾ ಇದ್ರೆ ಆ ಗಂಗೆ ಮಾತೆಯನ್ನು ಯೂಸ್ ಮಾಡಿಕೊಂಡು ದೊಡ್ಡ ಮಟ್ಟಕ್ಕೆ ಇದು ಮಾಡ್ಬೇಕಂತ ಕೇಳ್ಕೊಂತೀವಿ ತಾಲೂಕು ಆಡಳಿತ ಕಡೆಯಿಂದ ಹೆಚ್ಚುಗೋಲ್ ನಮ್ಮ ಏನು ಸಂಸದರ ಕೆರೆಯಲ್ಲಿ ಪೂಜೆ ಮಾಡಿದ್ವಿ ಎಲ್ಲರಲ್ಲೂ ಮನವಿ ಮಾಡ್ಕೊಂತೀನಿ ಯಾವ ಯಾವ ಊರಲ್ಲಿ ಕೆರೆ ತುಂಬಿದೆಯೋ ಎಲ್ಲ ಗ್ರಾಮಸ್ಥರು ಪಕ್ಷ ಭೇದವಿಲ್ಲದೆ ಜಾತಿ ಭೇದವಿಲ್ಲದೆ ಆ ತಾಯಿಗೆ ಗಂಗೆ ಪೂಜೆ ಮಾಡೋ ಮುಖಾಂತರವಾಗಿ ಆ ತಾಯಿಗೆ ಅರ್ಪಣೆ ಮಾಡಿಸ್ಬೇಕಂತ ಒಬ್ಬ ಶಾಸಕನಾಗಿ ತಾಲೂಕು ಆಡಳಿತ ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ ಯಾಕಂದ್ರೆ ಎಲ್ಲ ಊರಿಗೂ ಬರಕ್ ಆಗ್ತಾ ಇಲ್ಲ ಇಡೀ ತಾಲೂಕಿನ ಒಂದು ಕೆರೆನ ಆಯ್ಕೆ ಮಾಡ್ಕೊಂಡು ಇವತ್ತು ನಾವು ಪೂಜೆ ಮಾಡಿದ್ವಿ ದಯವಿಟ್ಟು ಆ ಊರ್ಗಳಲ್ಲಿ ಏನು ಯಾವ ಯಾವ ಊರಲ್ಲಿ ಕೆರೆ ತುಂಬಿದೆ ಆ ಊರಿನ ಎಲ್ಲ ಗ್ರಾಮಸ್ಥರು ಮತ್ತು ಎಲ್ಲ ಮಹಿಳೆಯರು ಸೇರ್ಕೊಂಡು ಗಂಗೆ ತಾಯಿಗೆ ಪೂಜೆ ಮಾಡಿ ನನ್ನ ತಾಲೂಕಿನ ಎಲ್ಲ ಸುಭದ್ರವಾಗಿ ಹಾಗೂ ಸಮೃದ್ಧಿಯಾಗಿ ಅವ್ನ ನನ್ನ ತಾಲೂಕು ಇರ್ಬೇಕಂತ ಕೇಳ್ಕೊಂತ ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿ ಏನು ತಾಲೂಕು ಆರಡಿತಕ್ಕೆ ವಿಶೇಷವಾಗಿ ಥ್ಯಾಂಕ್ಸ್ ಹೇಳ್ತಾ ಆರ್ ಐಗಳಿಗೆ ಮತ್ತು ಪಿ ಡಿ ಮತ್ತು ವಿ ಎಗಳಿಗೆ ಹಾಗೂ ತಹಸೀಲ್ದಾರ್ಗೆ ಥ್ಯಾಂಕ್ಸ್ ಹೇಳ್ತಾ ಹಾಗೂ ನಾನು ನೆನ್ನೆ ಬರಬೇಕಾದ್ರೆ ಬೆಳಗ್ಗೆ ಫ್ಲೈಟಲ್ಲಿ ಕೂತ್ಕೊಂಡು ಇಳಿದ ತಕ್ಷಣ ಎಲ್ಲರಿಗೂ ಫೋನ್ ಮಾಡಿ ಎಲ್ಲ ಪಂಚಾಯತ್ ಇರ್ತಕ್ಕಂಥ ಎಲ್ಲ ನಾಯಕರಿಗೂ ಫೋನ್ ಮಾಡಿ ಬರ್ತಾ ಇದ್ದೀನಿ ಲೇಟ್ ಆಗಿದೆ ನೆನ್ನೆ ತಾನು ತೀರ್ಮಾನ ಆಯಿತು ಬೇಗ ಬನ್ನಿ ಬೇಗ ಬನ್ನಿ ಅಂತ ಕರೆದು ಅತಾರಿಯಾಗಿ ಬಂದಿದ್ದಕ್ಕೆ ಮಳೆ ಬೇರೆ ಹೊರಡಕ್ಕೂಪೇ ಬಂತು ಯಾವುದೇ ಕಾರ್ಯಕ್ರಮ ಸ್ಟಾರ್ಟ್ ಆಗ್ಬೇಕಾದ್ರೆ ವಿಘ್ನಗಳು ಬರೆದಂಗೆ ಆ ಒಂದು ಮಠ ನಮಗೂ ಸ್ವಾಗತ ಬಯಸಿ ಒಂದು ಭಾಗ್ಯ ಹರ್ಪಂತಕ್ಕಂಥ ಕಾರ್ಯಕ್ರಮ ಹೋಗ್ತೀವಿ ಈ ಭಾಗ್ಯ ಕೊಟ್ಟಿದ್ದಕ್ಕೆ ತಾಲೂಕಿನ ಎಲ್ಲ ನಾಯಕರಿಗೂ ಎಲ್ಲಾ ಮತ ಬಾಂಧವರಿಗೂ ತಾಲೂಕು ಇಡೀ ಜನತೆಗೆ ತಾಲೂಕು ಆಡಳಿತ ಕಡೆಯಿಂದ ಎಲ್ಲರಿಗೂ ಶುಭಾಶಯ ತಿಳಿಸ್ತೀನಿ ಎಲ್ಲರನ್ನು ನಾನು ಕೇಳ್ಕೊಳ್ಳೋದಂದ್ರೆ ಆ ತಾಲೂಕ್ ಆ ಊರು ಸಂಬಂಧಪಟ್ಟ ಕೆರೆ ಸಂಬಂಧಪಟ್ಟ ಊರಿನ ಗ್ರಾಮಸ್ಥರು ಪಕ್ಷ ಭೇದವಿಲ್ಲದೆ ಜಾತಿ ಭೇದವಿಲ್ಲದೆ ಗಂಗಾ ಪೂಜೆ ಮಾಡ್ಬೇಕಂತ ನಮ್ಮಲ್ಲಿ ಕೇಳ್ಕೊಳ್ತೀನಿ ನಮ್ಮ ಬಂದ್ಬಿಟ್ಟು ಕರ್ನಾಟಕ ಸರ್ಕಾರಕ್ಕೆ ಅದಿಂದಲೇ ಬರುವುದಿಲ್ಲ ಅದು ಸೆಂಟ್ರಲ್ ಬೋರ್ಡ್ ಅದ್ರದಲ್ಲಿ ಬರ್ತವೆ ಈಗಾಗಲೇ ಪ್ರಪೋಸಲ್ ರೆಡಿ ಮಾಡಿ ಏನು ನೀರಾವರಿಕೆ ನಾವು ಕಳಿಸ್ಬೇಕಂತ ಹೇಳಿದೀವಿ ಈಗಾಗಲೇ ಪ್ರಪೋಸಲ್ ಕೇಳಿದ್ದಾರೆ ಪ್ರಪೋಸಲ್ ರೆಡಿ ಮಾಡಿ ಆನೆ ಏನು ನಮ್ಮ ಆನೆ ಕೆರೆ ಇದೆ ಅಲ್ಲಿ ಡ್ಯಾಮ್ ಮಾಡಿ ಅಲ್ಲಿ ಬರ್ತಕ್ಕಂಥ ನೀರನ್ನು ಟೌನ್ಗೆ ಅನ್ನೋ ನನ್ನ ಆಸೆ ಇದೆ ಸೊ ಅದರಿಂದ ನಾನು ಪ್ರಪೋಸಲ್ ಆಲ್ರೆಡಿ ಸರ್ಕಾರಕ್ಕೆ ಕೊಟ್ಟಿದ್ದೀನಿ ತ್ರಿಬಲ್ ಆರ್ ಸ್ಕೀಮ್ ಅಲ್ಲಿ ಆ ಒಂದು ಕೊಟ್ಟು ಕೊಟ್ಟಿದ್ದೀನಿ ಅದು ವೈಟಿಂಗ್ ಫಾರ್ ರಿಪ್ಲೇ ಅದು ರಿಪ್ಲೇಗೋಸ್ಕರ ವೇಟ್ ಮಾಡ್ತಾ ಇದ್ದೀನಿ ಖಂಡಿತವಾಗ್ಲೂ ಈ ಫೋಟೋಸ್ ಎಲ್ಲ ವಿಡಿಯೋಸ್ ತರಿಸ್ಕೊಂಡಿದ್ದೀನಿ ಸೆಂಟ್ರಲ್ ಗೌರ್ಮೆಂಟ್ ಕಳಿಸಿ ಆದಷ್ಟು ಬೇಗ ಅಲ್ಲಿ ನೀರಾವರಿಗೆ ಟೌನ್ಗೆ ವ್ಯವಸ್ಥೆ ನಾ ಮಾಡ್ತೀನಿ ನಾನು ಒಂದೇ ಮಾತು ಮಾತಾಡೋದು ನೆನ್ನೆ ತಾನೇ ನೆನ್ನೆಲ್ಲ ಮೊನ್ನೆ ತಾನೇ ಒಂದು ಐದು ಕರ್ತಕ್ಕಂಥ ಘಟನೆ ಏನೇ ಶಿವನಾರಳ್ಳಿ ಕೆರೆಯಲ್ಲಿ ನಡೆದಿರ್ತಕ್ಕಂಥ ಯುವಕರು ಮೂರು ಜನ ಯುವಕರು ಎಲ್ಲರನ್ನ ಕೇಳ್ಕೊಂತೀನಿ ಎಂಜಾಯ್ ಮಾಡಿ ನಾನು ಬೇಡ ಅಂತ ಅಲ್ಲ ನಿಮ್ಮ ಸ್ವಾಧೀನ ಹಕ್ಕೋದು ಎಂಜಾಯ್ ಮಾಡೋದು ಆದ್ರೆ ಕುಡಿದು ಎಂಜಾಯ್ ಮಾಡೋದು ತಪ್ಪಾಗುತ್ತೆ ಅಲ್ಲಿ ಮೂರು ಜನ ಬಂದು ಶ್ರೀನಿವಾಸಪುರ್ ತಾಲೂಕಿಂದ ಮೂರು ಜನ ಬಂದು ಕುಡಿಬೇಕಾದ್ರೆ ಇಬ್ರು ಈಜೋಡಕ್ಕೆ ಹೋಗಿದ್ದಾರೆ ಇನ್ನೊಬ್ಬ ಕೂಡ ಮತ್ತೆ ದುಂಬ್ಕೊಟ್ಟಿದ್ರು ನನಗೆ ಈಜು ಬರುತ್ತೆ ಅವ್ರಿಗೆ ಗೊತ್ತಿಲ್ಲ ಈಜ್ ಅಂತ ಸೊ ಅದರಿಂದ ಅವನು ನೆಕ್ಸ್ಟ್ ಡೇ ಸಿಕ್ದ ಮತ್ತೆ ಸೊ ಅದರಿಂದ ನಾನು ಎಲ್ಲಾ ಯುವಕರಲ್ಲಿ ಕೂಡ ಪೋಷಕರಲ್ಲಿ ಕೂಡದ ಏನು ಈ ಕೆರೆ ಕುಂಟಿಗಳು ಮತ್ತೆ ಈ ಏನು ಚೆಕ್ ಡ್ಯಾಮ್ ಏನಿದಾವಲ್ಲ ಈ ಚೆಕ್ ಡ್ಯಾಮ್ಸು ಮತ್ತೆ ಇದಾವಲ್ಲ ಹಾಗು ವಿಶೇಷವಾಗಿ ನಾವೆಲ್ಲ ಟರ್ಫಲ್ ಹಾಕಿರ್ತೀವಲ್ಲ ಕೃಷಿ ಹೊಂಡಗಳಲ್ಲಿ ದಯವಿಟ್ಟು ಮಕ್ಕಳಲ್ಲಿ ಕೇಳ್ಕೊಂತೀನಿ ಯಾರು ಕೃಷಿ ಹೊಂಡಕ್ಕೆ ಹೋಗ್ಬೇಡಿ ಈಗಾಗಲೇ ಶ್ರೀನಿವಾಸಪುರದಲ್ಲಿ ಕೋಲಾರದ ಕೃಷಿ ಹೊಂಡ ಮಕ್ಕಳು ಸತ್ತಿದ್ದಾರೆ ನಮ್ಮಲ್ಲಿ ಆಯಿತಕರ ಘಟನೆ ಆಗೋದ್ ಬೇಡ ಅಂತ ದಯವಿಟ್ಟು ಮಕ್ಕಳಲ್ಲಿ ಪೋಷಕರಿಗೆ ಎಚ್ಚರಿಕೆ ಇರ್ಲಿ ಅಂತ ನಾನು ಕೇಳ್ಕೊಂತೇನೆ ತುಂಬಾ ಜಾಸ್ತಿ ಹರಿತಾ ಇದೆ ಸರ್ವೆ ಪ್ರಕಾರವಾಗಿ ಇನ್ನೂ ಒಂಬತ್ತು ದಿವಸ ಜಾಸ್ತಿ ಮಳೆ ಇರೋದ್ರಿಂದ ಮಕ್ಕಳಲ್ಲಿ ಪೋಷಕರು ಜಾಗೃತ ವಹಿಸ್ಬೇಕಂತ ಕೇಳ್ಕೊತೀನಿ ಆಗಾಗಲೇ ಪಿ ಡಿಒಗಳಿಗೆ ಇಂಟಿಮೇಟ್ ಮಾಡಿದ್ದೀನಿ ಅವೇರ್ನೆಸ್ ಪ್ರೋಗ್ರಾಮ್ ಮಾಡಿ ಅಂತ ಖಂಡಿತವಾಗ್ಲೂ ಎಲ್ಲ ಮೆಂಬರ್ಸ್ ಕರೆದು ಮೀಟಿಂಗ್ ಮಾಡಿ ಯಾವ ಯಾವ ಪಿ ಡಿಒಗಳೆಲ್ಲ ಅದಿನದಲ್ಲಿ ಕೆರೆ ತುಂಬಿದೆಯೋ ಅವರ ಅಧ್ಯಕ್ಷತೆಯಲ್ಲಿ ಗಂಗೆ ಪೂಜೆ ಮಾಡ್ಬೇಕಂತ ಹೇಳಿದ್ದೀನಿ ನಮ್ಮ ತಾಲೂಕು ಆಡಳಿತ ಕಡೆಯಿಂದ ಎಲ್ಲ ಒಂದೊಂದು ಕಡೆ ಮಾಡ್ಕೊಂಡು ಬಂದಿದ್ವಿ ಅದನ್ನ ಈ ಕೆರೆನ ಆಯ್ಕೆ ಮಾಡಿಕೊಂಡು ನಮ್ಮ ತಹಸೀಲ್ದಾರ್ ಈ ಕೆರೆನ ಆಯ್ಕೆ ಮಾಡು ಪೂಜೆ ಸಲ್ಲಿಸಿದ್ವಿ ಗಂಗಾ ಮಾತೆ ಸಂಸಂದ್ರ ಕೆರೆ ಹಾಗೂ ಸಂಸಂದ್ರದ ಏನು ಎಲ್ಲ ರೈತಾಪಿ ಜನಾಂಗ ಆದಷ್ಟು ಬೇಗ ವ್ಯವಸಾಯ ಮಾಡಿ ಭತ್ತ ಬೆಳೆದು ಆ ಭತ್ತ ಶಾಸಕರು ಕೊಡ್ಬೇಕಂತ ಕೇಳ್ಕೊಂತೀನಿ ಬಳಸ್ಕೊಬೋದು ಆಗಿದೆ ಆಗಿದೆ ಸಿ ಆರ್ಡರ್ ಆಗಿದೆ ಬಳಸ್ಕೊಬೋದು ಓಕೆ ಅದಕ್ಕೆ ನಾನು ಕೇಳ್ಕೊಂತ ಇದ್ದೀನಿ ಆದಷ್ಟು ಬೇಗ ವ್ಯವಸಾಯನ ಮಾಡಿ

सर्वप्रकार बांगले, ख्वेश, सर्वप्रकार के ऐसे नेत्र बनाएगे और ये धारण एडमोस दे, सर्वप्रकार लोगों से कुछ भी यादें, अक्षताना, दाली, यादें, नमकीनों नहीं रहने देंगे, नहीं गुप्त रहेंगे, आप देखा, अक्षताना, सर्वप्रकार कुछ भी यादें, मालिया दिन दोनों यादें, सर्वप्रकार लोगों से कुछ पूजिया में ओम ब्राह्मीर वह महेश्वीर कौमगरव वैष्णव वाराक इंद्र là kênh là Mì là Để không bỏ lỡ những video hấp dẫn Fala,